ನಮ್ಮೆಲ್ಲರ ಪ್ರೀತಿಯ ನಾಯಕರಾದಂಥ ಶ್ರೀಯುತ ಡಿ ಕೆ ಸುರೇಶ್ ರವರೇ, ಇಲ್ಲಿಯ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ಸಚಿವರಾದಂಥ ಶ್ರೀಯುತ ಜಮೀರ್ ಅವರೇ, ಶ್ರೀಯುತ ನಜೀರ್ ಅವರೇ, ಸುಧಾಕರ್ ಅವರೇ, ಪುಟ್ಟಣ್ಣನವರೇ, ರವಿ ಅವರೇ, ಲಿಂಗಪ್ಪನವರೇ, ಶ್ರೀಯುತ ರೇವಣ್ಣನವರೇ, ಭೀಮ್ ನಾಯ್ಕರೇ, ಸುದರ್ಶನ್ ರವರೇ, ಶ್ರೀನಿವಾಸ್ರವರೇ, ಶಿವಣ್ಣನವರೇ, ಶ್ರೀನಿವಾಸರೇ, ವೇದಿಕೆಯಲ್ಲಿದ್ದಂಥ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ನೆರೆದಂಥ ಗಣ್ಯ ಮಹನೀಯರೇ, ಪತ್ರಕರ್ತ ಮಾಧ್ಯಮದ ಸ್ನೇಹಿತರೆ, ನೆರೆದಂಥ ಎಲ್ಲ ನನ್ನ ಸಹೋದರ ಸಹೋದರಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಬಿಡದಿಯಲ್ಲಿ ಸಾರ್ವಜನಿಕರಿಗೆ ಸುಳ್ಳನ್ನ ಸತ್ಯ ಮಾಡಲಿಕ್ಕೆ ಹೊರಟಿರುವಂತ ಬಿಜೆಪಿಯವರ ಬಂಡವಾಳವನ್ನ ತಮ್ಮ ಎದುರುಗಡೆ ಇಡಬೇಕು. ತಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಾವು ಪ್ರಭುಗಳು. ಇವತ್ತೇನು ಹಿಟ್ಲರನ ಆಸ್ಥಾನದಲ್ಲಿ ಗೋಬೆಲ್ ಅನ್ನುವಂಥ ಮಂತ್ರಿ ಇದ್ದ, ಅವನು ಹತ್ತು ಸುಳ್ಳನ್ನ ಒಂದು ಸಲ ಹೇಳಿದಾಗ ಅದು ಸತ್ಯ ಆಗ್ತದೆ ಅನ್ನುವಂತ ನಂಬಿಕೊಂಡಿದ್ದಂತ ಬಿಜೆಪಿಯವರು ಆ ಗೋಬೆಲ್ ಕುಟುಂಬಕ್ಕೆ ಸೇರಿದಂಥವರು ಸುಳ್ಳನ್ನ ಸತ್ಯ ಮಾಡುವಂತ ಕೆಲಸ ಕಾರ್ಯಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅವರು ಪ್ರಾರಂಭವನ್ನ ಮಾಡಿದ್ದಾರೆ. ನನಗೆ ನೆನಪಿದೆ, ಒಂದು ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಕಾವೇರಿಯ ನದಿಯ ನೀರಿನ ಸಮಸ್ಯೆ ಬಂದಾಗ ಇದೇ ಭಾಗದಲ್ಲಿ ಪಾದಯಾತ್ರೆಯನ್ನು ಮಾಡಿ ಬಿಡದಿಯಲ್ಲಿ ಸಾರ್ವಜನಿಕ ಸಭೆಯನ್ನ ಮಾಡಿದಂತ ಒಂದು ನೆನಪು ನನಗೆ ಇವತ್ತು ಕೂಡ ಇದೆ.
ಬಿಡದಿ ಅಂತ ಹೇಳಿದ್ರೆ ಸತ್ಯವನ್ನು ಯಾವತ್ತೂ ಕೂಡ ಬಿಡದಿ ಬಿಡ್ಲಿಕ್ಕಿಲ್ಲ. ಸತ್ಯಕ್ಕೆ ಯಾವತ್ತೂ ಕೂಡ ಬಿಡದಿಯ ಜನರ ಆಶೀರ್ವಾದ ಇದೆ ಅನ್ನುವಂಥ ಉದ್ದೇಶಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಇವತ್ತು ಬಿಡದಿ ಇಂದಲೇ ಇವತ್ತು ಈ ಒಂದು ಸಾರ್ವಜನಿಕ ಸಭೆಯನ್ನ ಮಾಡೋದರ ಮುಖಾಂತರ ನಮ್ಮ ಬಿಜೆಪಿಯವರು ಕಳೆದ ಐದು ವರ್ಷ ಮೂರು ವರ್ಷಗಳ ಕಾಲ ಜೆಡಿಎಸ್ ಬಿಜೆಪಿ ಯಾವ ರೀತಿಯ ಕರ್ಮಕಾಂಡವನ್ನ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದಾರೆ, ಅದನ್ನ ಜನರ ಇಡಬೇಕು ಅನ್ನುವಂಥ ಕಾರ್ಯಕ್ರಮಕ್ಕೋಸ್ಕರ ಈ ಒಂದು ಪ್ರಚಾರ ಕಾರ್ಯಕ್ರಮವನ್ನು ಅಳವಡಿಸುವಂತ ಕಾರ್ಯಕ್ರಮ ಆಗಿದೆ. ಒಂದು ರೀತಿಯಲ್ಲಿ ಬಿಜೆಪಿ ಪಕ್ಷ ಅಂತ ಹೇಳಿದ್ರೆ ಅದು ಹೆಬ್ಬಾವು ಇದ್ದಾಗೆ, ಅದರಲ್ಲಿ ವಿಷಯ ಇಲ್ಲ. ಏನೋ ಅವತ್ತು ಬಿಜೆಪಿಯ ಸರ್ಕಾರ ಇರುವಂತ ಸಮಯದಲ್ಲಿ ಅನೇಕ ಹಗರಣಗಳ ಸರಮಾಲೆಯನ್ನ ಮಾಡಿ ನುಗ್ಗಿದಂತ ಬಿಜೆಪಿ ಪಕ್ಷ ಇವತ್ತು ಹಸಿವಾಗಿದೆ, ಯಾವುದೇ ರೀತಿಯ ದಾರಿ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ಇಲ್ಲಿಯ ಎಲ್ಲ ಮತದಾರ ಬಾಂಧವರು ನೂರ ಮೂವತ್ತಾರು ಸ್ಥಾನಗಳನ್ನ ಗಳಿಸಿಕೊಟ್ಟು ಒಂದು ಸುಭದ್ರವಾದಂತಹ ಒಂದು ಸರ್ಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿಯ ಆಶ್ವಾಸನೆಯನ್ನ ಜನರಿಗೆ ಕೊಟ್ಟಿದ್ದ ಅದನ್ನ ಯಥಾವತ್ತಾಗಿ ಅನುಷ್ಠಾನ ಮಾಡುವಂತ ಕೆಲಸ ಕಾರ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಕೈಗೂಡಿಸಿದೆ. ಇಂತಹ ಸಮಯದಲ್ಲಿ ಇದಕ್ಕೆ ಒಂದು ರೀತಿಯಲ್ಲಿ ಸಂವಿಧಾನಕ್ಕೆ ವಿರುದ್ಧವಾದಂತಹ ವಿಚಾರಗಳನ್ನು ತಂದು ಅದರ ಮುಖಾಂತರ ಸರ್ಕಾರ ಏನು ಸುಭದ್ರವಾದಂತಹ ಸರ್ಕಾರವನ್ನು ಅಸ್ಥಿರಗೊಳಿಸುವಂತಹ ಒಂದು ಕಾರ್ಯಕ್ರಮಕ್ಕೋಸ್ಕರ ಇವತ್ತು ಬಿಜೆಪಿ ಪಕ್ಷದವರು, ಜೆಡಿಎಸ್ ಪಕ್ಷದವರು ಇವತ್ತು ಹೊರಟಿದ್ದಾರೆ. ಇಂತಹ ಸಮಯದಲ್ಲಿ ಇವತ್ತು ನಲವತ್ತು ವರ್ಷಗಳ ರಾಜಕೀಯ ಇತಿಹಾಸ ಇದ್ದಂತ ಸಿದ್ದರಾಮಯ್ಯನವರು ಒಂದು ಕಪ್ಪು ಚುಕ್ಕೆ ಕೂಡ ಅವರ ಹತ್ರ ಇಲ್ಲ. ಇಂತಹ ಸಮಯದಲ್ಲಿ ಅವರ ಮೇಲೆ ಕಪ್ಪು ಚುಕ್ಕೆ ತರಬೇಕು ಅನ್ನುವಂಥ ರೀತಿಯ ಪ್ರಯತ್ನವನ್ನ ಮಾಡಿ ಯಾರು ಬಡವರಿಗೆ, ಯಾರು ದೀನ ದಲಿತರಿಗೆ, ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ, ಯಾರು ಅಲ್ಪಸಂಖ್ಯಾತರಿಗೆ, ಯಾರು ಹಿಂದುಳಿದ ವರ್ಗದವರಿಗೆ, ಎಲ್ಲ ಸಮಾಜದ ಬಡವರಿಗೆ ಕೂಡ ಅನುಕೂಲ ಆಗುವಂತ ಚರಿತ್ರೆಯಲ್ಲಿ ನೋಡಿದ್ರೆ, ಕರ್ನಾಟಕ ರಾಜ್ಯ ಚರಿತ್ರೆಯಲ್ಲಿ ನೋಡಿದ್ರೆ ಹದಿನಾಲ್ಕು ಬಜೆಟ್ಗಳನ್ನ ಮಂಡನೆ ಮಾಡಿ ಇವತ್ತು ಎಲ್ಲ ಕರ್ನಾಟಕದ ಮಹಾಜನತೆ ಎಲ್ಲೂ ಕೂಡ ಸಮಾನವಾದಂತಹ ಅವಕಾಶವನ್ನ, ಸಾಮಾಜಿಕ ನ್ಯಾಯವನ್ನು ಕೊಡುವಂತ ರೀತಿಯ ತೀರ್ಮಾನವನ್ನು ತನ್ನ ಬಜೆಟ್ ನಲ್ಲಿ ಮಾಡಿದಂತ ಸಿದ್ದರಾಮಯ್ಯನವರ ಮೇಲೆ ಇವತ್ತು ಕಪ್ಪು ಚುಕ್ಕೆ ತರುವಂತ ರೀತಿಯ ಪ್ರಯತ್ನವನ್ನ ಬಿಜೆಪಿ ಪಕ್ಷದವರು ಮಾಡ್ತಾ ಇದ್ದಾರೆ. ಹೆಚ್ಚಿನ ಅಂಶ ಅವರೇ ಹೇಳುವಂತ ಹಗರಣದಲ್ಲಿ ಯಾವುದೇ ಹುರುಳಿಲ್ಲ.
ಇಂಥ ಸಮಯದಲ್ಲಿ ಇವತ್ತು ಸಿದ್ದರಾಮಯ್ಯವರ ನಾಯಕತ್ವ ಏನಿದೆ ಅಂತ ಹೇಳಿದ್ರೆ, ನಿನ್ನೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತು ಒಳ ಮೀಸಲಾತಿಯ ಬಗ್ಗೆ. ಸುಪ್ರೀಂ ಕೋರ್ಟ್ ಸಿದ್ದರಾಮಯ್ಯವರ ನಿಲುವು ಏನಿತ್ತ, ಆ ನಿಲುವಿಗೆ ಅನುಗುಣವಾಗಿ ಸುಪ್ರೀಂ ಕೋರ್ಟ್ ಕೂಡ ಇವತ್ತು ಆದೇಶ ಮಾಡುವಂತ ಕೆಲಸ ಕಾರ್ಯ ಮಾಡ್ತು. ಇಂಥ ಇಡೀ ರಾಷ್ಟ್ರ ಒಪ್ಪುವಂತ, ಈ ದೇಶದ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಒಪ್ಪುವಂತ, ಸರ್ವೋಚ್ಚ ನ್ಯಾಯಾಲಯ ಒಪ್ಪುವಂತ ರೀತಿಯ ತೀರ್ಮಾನಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಕೊಡುವಂತ ಸಮಯದಲ್ಲಿ ಅವರ ಮೇಲೆ ಇವತ್ತು ಕಪ್ಪು ಚುಕ್ಕೆ ಮಾಡಿ ಈ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅನ್ನುವಂತ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಈ ಭಾಗದ ನಾಯಕರು. ಹೆಚ್ಚಿನ ಅಂಶ ಇವತ್ತು ನನಗೆ ನೆನಪಿದೆ, ನಾವು ಎಲ್ಲ ಜೊತೆಯಲ್ಲಿ ವಿದ್ಯಾರ್ಥಿ ಕಾಂಗ್ರೆಸ್ ಅಲ್ಲಿ ಕೆಲಸ ಕಾರ್ಯ ಮಾಡಿದಂತವರು. ಈ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಶಕ್ತಿ ಬರುವಂತ ರೀತಿಯಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ತಮ್ಮ ಸಂಘಟನೆಯ ಮುಖಾಂತರ, ಸಂಘಟನಾ ಶಕ್ತಿಯ ಮುಖಾಂತರ ಕಳೆದ ವರ್ಷ ನೂರ ಮೂವತ್ತಾರು ಸ್ಥಾನಗಳು ಬರಬೇಕಾಗಿದ್ರೆ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇಂತಹ ಒಂದು ರೀತಿಯ ಈ ಕರ್ನಾಟಕ ರಾಜ್ಯಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಜಯ ಬರುವಂತ ಅವಕಾಶ ಆಯಿತು. ನಮ್ಮ ನಾಯಕರಾದ, ಯುವಕ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಇವತ್ತು ಹೆಚ್ಚಿನ ಅಂಶ ಬಿಜೆಪಿ ಅವರು ಅವರ ವ್ಯಕ್ತಿತ್ವದ ಮೇಲೆ ನಾನಾ ರೀತಿಯ ಅಪಪ್ರಚಾರಗಳನ್ನು ಮಾಡಿದರು. ಆದ್ರೆ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ನಿಂತು ಈ ದೇಶದ ಅಸ್ಥಿರತೆ ಏನು ಅನ್ನೋದರ ಬಗ್ಗೆ, ಕಟ್ಟ ಕಡೆಯ ಬಡವರ ಬಗ್ಗೆ ಕೂಡ ಇವತ್ತು ಸರಿಯಾದ ರೀತಿಯ ಸಮಾನವಾದಂತಹ ಅವಕಾಶಗಳು ಸಿಗಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ನೇತೃತ್ವವನ್ನು ಕೊಡೋದರ ಮುಖಾಂತರ ಐವತ್ತೊಂದು ಸ್ಥಾನ ಇದ್ದಂತ ಪಾರ್ಲಿಮೆಂಟ್ ಅನ್ನ, ಕಾಂಗ್ರೆಸ್ ಪಕ್ಷವನ್ನ ನೂರರಿಂದ ಏರಿಸುವಂತ ಕೆಲಸ ಕಾರ್ಯವನ್ನು ಇವತ್ತು ಕೈಗೂಡಿಸುವಂತ ಕೆಲಸ ಕಾರ್ಯ ಆಗಿದೆ. ರಾಷ್ಟ್ರದಲ್ಲೇ ಒಂದು ರೀತಿಯ ಬದಲಾವಣೆಗಳು ಬರುವಂತ ಸಮಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸುಭದ್ರವಾದಂತಹ ಸರ್ಕಾರ ಇರುವಂತ ಸಮಯದಲ್ಲಿ ಇದನ್ನು ಅಭದ್ರಗೊಳಿಸಬೇಕು ಅನ್ನುವಂತ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ರಾಜ್ಯಪಾಲರನ್ನು ಕೂಡ ಅವರ ರಾಜಕೀಯ ಟೀಕೆಗೋಸ್ಕರ ಉಪಯೋಗಿಸಿಕೊಳ್ಬೇಕು ಅನ್ನೋ ರೀತಿಯ ಪ್ರಯತ್ನಗಳನ್ನು ಮಾಡಿಸುವಂತ ಕೆಲಸ ಕಾರ್ಯ ಇತ್ತೀಚಿನ ದಿವಸ ನಾವು ಕಾಣ್ತಾ ಇದ್ದೀವಿ. ಎಲ್ಲಿ ಇವತ್ತು ಬಿಜೆಪಿಯ ವಿರೋಧ ಪಕ್ಷದ ಸರ್ಕಾರ ಇರ್ತದೆ, ಅಲ್ಲಿಯ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ರಾಜ್ಯಪಾಲರನ್ನು ಕೂಡ ಉಪಯೋಗಿಸುವಂತಹ ರೀತಿಯ ಒಂದು ಪ್ರಮೇಯಗಳನ್ನ ನಾವು ಕಾಣ್ತಾ ಇದ್ದೀವಿ. ಇದು ಸಿದ್ದರಾಮಯ್ಯನವರ ವಿರುದ್ಧ, ಕಾಂಗ್ರೆಸ್ ಪಕ್ಷದ ವಿರುದ್ಧ ಮಾಡುವಂತ ಪಿತೂರಿ ಅಲ್ಲ. ಕಟ್ಟ ಕಡೆಯ ಬಡವರು ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿದ್ದಾರೆ, ಯಾರು ಇವತ್ತು ಹಿಂದುಳಿದ ವರ್ಗದವರಿದ್ದಾರೆ, ಯಾರು ಅಲ್ಪಸಂಖ್ಯಾತರಿದ್ದಾರೆ, ಯಾರು ಎಲ್ಲ ಸಮಾಜದ ಬಡವರಿದ್ದಾರೆ, ಅವರಿಗೆ ಸಿಗುವಂತಹ ಸಾಮಾಜಿಕ ನ್ಯಾಯದ ಬಗ್ಗೆ ಈ ಪಿತೂರಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಪಕ್ಷದವರು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಸರಿಯಾದ ರೀತಿಯ ಉತ್ತರವನ್ನು ತಾವು ಕೊಡಬೇಕು. ಇವತ್ತು ಈ ಒಂದು ಸುಳ್ಳು ಅಪಪ್ರಚಾರಕ್ಕೆ ಯಾವುದೇ ರೀತಿಯಲ್ಲಿ ಕೂಡ ಅವಕಾಶವನ್ನು ಕೊಡ್ಲಿಕ್ಕೆ ಕೂಡುದು ಅಂತ ತಮ್ಮ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು, ಈ ಭಾಗದಲ್ಲಿ ಶ್ರೀಯುತ ಡಿ ಕೆ ಸುರೇಶ್ ರವರು ಮನೆ ಮನೆಗೆ ಎಲ್ಲರ ಒಂದು ರಕ್ಷಣೆಗೆ ಇದ್ದಂತ ಒಬ್ಬ ಜನಪ್ರತಿನಿಧಿ. ಸುಳ್ಳು ಎಷ್ಟು ಕೆಲಸ ಮಾಡ್ತದೆ ಅಂತ ಹೇಳಿದ್ರೆ, ಹೆಚ್ಚಿನ ಅಂಶ ಕಳೆದ ಚುನಾವಣೆಯಲ್ಲಿ ಸುಳ್ಳಿನ ಮುಖಾಂತರ, ಅಪಪ್ರಚಾರದ ಮುಖಾಂತರ ಅವರನ್ನು ಸೋಲಿಸುವಂತ ಕೆಲಸ ಕಾರ್ಯ ಆಯ್ತು. ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ತಾವೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಬಿಡದಿಯ ಜನ ಹೆಚ್ಚಿನ ಇವತ್ತು ಪ್ರಾರಂಭ ಆಗ್ತದೆ ಬಿಡದಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸಾರ್ವಜನಿಕ ಸಭೆ. ನಾಳೆ ರಾಮನಗರದಲ್ಲಿದೆ, ನಾಡ್ದು ಚನ್ನಪಟ್ಟಣದಲ್ಲಿದೆ, ನಾಡ್ದು ಮದ್ದೂರಲ್ಲಿದೆ, ನಾಡ್ದು ಮಂಡ್ಯದಲ್ಲಿದೆ. ಅದೇ ರೀತಿಯಲ್ಲಿ ಮೈಸೂರಲ್ಲಿ ಇವತ್ತು ನಡೆಯುವಂತ ಒಂದು ಸಾರ್ವಜನಿಕ ಸಭೆ ಏನಿದೆ ಅದನ್ನು ಕೂಡ ತಾವೆಲ್ಲರೂ ಕೂಡ ಹೆಚ್ಚಿಗೆ ಹೆಚ್ಚಿಗೆ ರೀತಿಯಲ್ಲಿ ಇವತ್ತು ಚಾರಿತ್ರಿಕವಾದಂತ ಸಭೆಯಾಗಿ ಮಾಡಬೇಕು. ಸುಳ್ಳಿಗೆ ವಿರುದ್ಧ ನಾವು ಉತ್ತರವನ್ನು ಕೊಡಬೇಕು ಅಂತ ತಮ್ಮ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ಬೈಕ್ ರ್ಯಾಲಿಯ ಮುಖಾಂತರ ಇಲ್ಲಿಗೆ ಆಗಮಿಸ್ತಿದ್ದಾರೆ. ಅವರನ್ನು ಇಲ್ಲಿ ಬಂದಂತ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಸ್ವಾಗತವನ್ನು ಮಾಡಬೇಕು ಅಂತ ತಮ್ಮ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತು ನಿಲ್ಲಿಸ್ತೀನಿ. ಜೈ ಹಿಂದ್.
ಕರ್ನಾಟಕ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ.